ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ವಿಡಿಯೋದಲ್ಲಿ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಎಸ್ಪೆಷಲಿ ಎಫ್ ಐ ಎಸ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ. ಜೊತೆಗೆ ಗವರ್ನಮೆಂಟ್ ಆಫ್ ಸಿಂಗಾಪುರ್ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಗಳ ಬಗ್ಗೆ ಕೂಡ ಒಂದು ಅಪ್ಡೇಟ್ ಇದೆ. ನೋಡೋಣ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಗವರ್ನಮೆಂಟ್ ಆಫ್ ಸಿಂಗಾಪುರ್ ಇನ್ವೆಸ್ಟ್ ಮಾಡಿರುವಂತಹ ಷೇರುಗಳ ಬಗ್ಗೆ ಒಂದು ಸುದ್ದಿ ಬಂದಿದೆ, ಅದ್ರ ಬಗ್ಗೆ ನೋಡ್ಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಒಂಬತ್ತು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. Current year twenty twenty five ಅಲ್ಲಿ fifteen to thirty percent move ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ನಿಮಗೆ ಗೊತ್ತಿರಬಹುದು, ಗವರ್ನಮೆಂಟ್ ಆಫ್ ಸಿಂಗಾಪುರ್ ನೂರಾರು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದೆ ನಮ್ಮ ಇಂಡಿಯನ್ ಸ್ಟಾಕ್ಸ್ ಅಲ್ಲಿ. ಇಲ್ಲಿ ಬರ್ತಾ ಇರೋದು ಬರೀ ಒಂಬತ್ತು ಸ್ಟಾಕ್ ಗಳಷ್ಟೇ. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಲ್ಲ, ಅವರಿವರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಇನ್ವೆಸ್ಟ್ ಮಾಡಬಾರ್ದು. ಆ ಕಂಪನಿಗಳನ್ನ ಸ್ಟಡಿ ಮಾಡಿ ಅನಂತರ ಅಲ್ಲೇನಾದ್ರೂ ಪಾಸಿಟಿವ್ಸ್ ಇದೆಯಾ, ಗ್ರೋತ್ ಪೊಟೆನ್ಶಿಯಲ್ ಇದೆಯಾ, ಒಳ್ಳೆ ರಿಟರ್ನ್ ಸಿಗುತ್ತಾ, ಇನ್ ಕೇಸ್ ಇದಕ್ಕೆ ಉತ್ತರ ಎಸ್ ಆದ್ರೆ ಅಂತ ಕಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಬಟ್ ಇವರು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಅಪ್ಡೇಟ್ಗಳು ಬಂದಾಗ ತಿಳ್ಕೊಳ್ಬೇಕು. ಜೊತೆಗೆ ಯಾಕೆ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋಂತ ಕ್ವಶನ್ ಬರಬೇಕು ನಮ್ಗೆ. ಆ ಕ್ವಶನ್ ನಮ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡಬೇಕು. ಹಾಗಾಗಿನೇ ನಾನು ಈ ರೀತಿಯ ಅಪ್ಡೇಟ್ ಗಳನ್ನ ಕವರ್ ಮಾಡೋದು. ಯಾಕೆ ಅನ್ನುವಂತ ಪ್ರಶ್ನೆ ನಿಮ್ಗೆ ಬಂತು ಅಂದ್ರೆ ಅದ್ರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ತೀರಿ, ತಿಳ್ಕೊಳ್ಬೇಕು ಕೂಡ. ಆಗ್ಲೇ ನಮಗೂ ಕೂಡ ಒಂದಷ್ಟು ಅವಕಾಶಗಳ ಆಕಾರ ಸಿಗುತ್ತೆ. ಅದರಿಂದ ಬಹುಶಃ ನಾವು ಕೂಡ ಒಂದಷ್ಟು ಗಳಿಸಬಹುದೇನೋ ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದ್ರೆ ಯಾವ ಷೇರುಗಳು ಇಲ್ಲಿ ಕವರ್ ಮಾಡಿರುವಂತದ್ದು ಅಂತ ನೋಡೋಣ. ನೋಡಬಹುದು, Government of Singapore has a notable presence in Indian equities according to their most recent shareholding report for the March twenty twenty-five quarter. They hold stakes in sixty-one B S E listed companies. ನೋಡಬಹುದು, ಅರವತ್ತೊಂದು B S E listed companies ಇದಾವೆ with a combined value of around two lakh thirty eight thousand five thirty crore. ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ as of May second twenty twenty five. ಹಾಗೆ ಈ ಡೇಟಾ ಏನಿದೆ, this includes companies where their stake exceeds one percent. ಅಂದ್ರೆ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಇರುವಂತಹ ಕಂಪನೀಸ್ ಡೇಟಾ ಇದು. In case below one percent ಇದ್ರೆ ಅದು ಅಪಿಯರ್ ಆಗೋದಿಲ್ಲ. ಅಬೋ ಒನ್ ಪರ್ಸೆಂಟ್ ಇದ್ರೆ ಮಾತ್ರ ನೇಮ್ ಅಪಿಯರ್ ಆಗುತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ಸಿಂಗಾಪುರ್ ಗವರ್ನಮೆಂಟ್ ಇಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತ. ನೋಡಬಹುದು, Analysis by E T Markets identified nine stocks in their holdings that have experienced strong price increases ranging from fifteen to thirty percent in the calendar year twenty twenty five. ಅಂದ್ರೆ ಜನವರಿ ಫಸ್ಟ್ ಇಂದ ಇಲ್ಲಿವರೆಗೂ fifteen to thirty percent move ಆಗಿದ್ದಾವೆ ಈ ಒಂಬತ್ತು ಷೇರುಗಳು. ಹಾಗಾದ್ರೆ ಅವು ಯಾವ್ಯಾವು? ಖಂಡಿತ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಯಾವ್ದನ್ನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಮೊದಲನೇ ಸ್ಟಾಕ್ ಎಸ್ ಆರ್ ಎಫ್. ಇಲ್ಲಿ ನೋಡಬಹುದು, Government of Singapore holds one point four five percent stake valued at rupees One thousand two seventy five crore as of May second twenty twenty five. May ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಪ್ರೈಸ್ ಪ್ರಕಾರ ಸುಮಾರು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಮೊತ್ತದ ಷೇರುಗಳನ್ನ ಎಸ್ ಆರ್ ಎಫ್ ಅಲ್ಲಿ ಗವರ್ನಮೆಂಟ್ ಆಫ್ ಸಿಂಗಪೂರ್ ಹೋಲ್ಡ್ ಮಾಡ್ತಾ ಇದೆ. ಮೋರ್ ದನ್ ಒನ್ ಪರ್ಸೆಂಟ್ ಅಥವಾ ನಿಯರ್ಲಿ ಒಂದೂವರೆ ಪರ್ಸೆಂಟ್ ಸ್ಟೇಕ್ ಅನ್ನ ಎಸ್ ಆರ್ ಎಫ್ ಕಂಪನಿಯಲ್ಲಿ ಗವರ್ನಮೆಂಟ್ ಆಫ್ ಸಿಂಗಪೂರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಇನ್ನು ಎರಡನೇ ಸ್ಟಾಕ್ ನಾವು ಬರೋದಾದ್ರೆ ಬಜಾಜ್ ಫೈನಾನ್ಸ್ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಎರಡೂವರೆ ಪರ್ಸೆಂಟ್ ಸ್ಟೇಕ್ ಇದೆ. Two point five five percent holding ಅನ್ನ company sorry government of Singapore ಹೊಂದಿದೆ. ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಬಜಾಜ್ ಫೈನಾನ್ಸ್ ಅಲ್ಲಿ ಮಾಡಿದೆ. ಬಿಗ್ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು ಬಜಾಜ್ ಫೈನಾನ್ಸ್ ಅಲ್ಲಿ ಸಿಂಗಪೂರ್ ಗವರ್ನಮೆಂಟ್. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ S B I life. S B I life insurance ಕಂಪನಿಯಲ್ಲೂ ಕೂಡ ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಅನ್ನ ಇಟ್ಟಿದೆ ನೋಡಬಹುದು. ಎಸ್ಪೆಷಲಿ ಜನವರಿ ಫಸ್ಟ್ ಇಂದ ಇಲ್ಲಿವರೆಗೂ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಹಾಗೆ three point three nine percent stake ಅನ್ನ ಸಿಂಗಪೂರ್ ಗವರ್ನಮೆಂಟ್ ಇಲ್ಲಿ ಹೊಂದಿದೆ. ಐದ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಕೋಟಿ ಮೊತ್ತದ ಷೇರುಗಳನ್ನ ಹೋಲ್ಡ್ ಮಾಡ್ತಾ ಇದೆ Government of Singapore as of May second. ತುಂಬಾ ಒಳ್ಳೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಇಲ್ಲೂ ಕೂಡ ಸಿಂಗಪೂರ್ ಗವರ್ನಮೆಂಟ್ ಮಾಡಿದೆ. ಇನ್ನು ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನೋಡಬಹುದು. ಇದು ಕೂಡ ಇಪ್ಪತ್ತೇಳು ಪರ್ಸೆಂಟ್ ಅಪ್ ಆಗಿದೆ ಅಂತ ಡೇಟಾ ಹೇಳ್ತಾ ಇದೆ. ಇಲ್ಲಿ one point one seven percent stake ಅನ್ನ ಹೋಲ್ಡ್ ಮಾಡ್ತಾ ಇದೆ. ಸಾವಿರದ ಮುನ್ನೂರ ನಲವತ್ತೊಂದು ಕೋಟಿ ಮೊತ್ತದ ಷೇರುಗಳನ್ನ ಸಿಂಗಪುರ ಸರ್ಕಾರ ಇಲ್ಲಿ ಹೊಂದಿದೆ. ಇಲ್ಲೂ ಕೂಡ more than one percent stake ಅನ್ನ ತಗೊಂಡಿದೆ ಸಿಂಗಪೂರ್ ಗವರ್ನಮೆಂಟ್. ಇನ್ನು P N B housing finance, ಇದು ಕೂಡ ನೋಡಬಹುದು, ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಟ್ವೆಂಟಿ ಪರ್ಸೆಂಟ್ ಅಪ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಇಲ್ಲಿ seven point four nine percent ಅಂದ್ರೆ ನಿಯರ್ಲಿ ಏಳುವರೆ ಪರ್ಸೆಂಟ್ ಸ್ಟೇಕ್ ಅನ್ನ ಗವರ್ನಮೆಂಟ್ ಆಫ್ ಸಿಂಗಪೂರ್ ಹೊಂದಿದೆ. ಸುಮಾರು ಎರಡ್ ಸಾವಿರದ ನಲವತ್ತೇಳು ಕೋಟಿ ಮೊತ್ತದ investment P N B housing ಅಲ್ಲಿ ಇದೆ. ಅಂದ್ರೆ ಇಲ್ಲಿ ಎರಡ್ ಸಾವಿರದ ನಲವತ್ತೇಳು ಕೋಟಿ ಅಂದ್ರೆ ಅವರು ಬೈ ಮಾಡಿದಾಗ ಅದು ಜಾಸ್ತಿನೂ ಇದ್ದಿರ್ಬೋದು ಅಥವಾ ಕಡಿಮೆನೂ ಇದ್ದಿರ್ಬೋದು. ಮೇ ಎರಡರ ಪ್ರೈಸ್ ಪ್ರಕಾರ ಟೋಟಲ್ ಮೊತ್ತ ಎರಡ್ ಸಾವಿರದ ನಲವತ್ತೇಳು ಕೋಟಿ ಆಗುತ್ತೆ. ಮೇಲೆ ಕವರ್ ಮಾಡಿದ ಎಲ್ಲ ಶೇರುಗಳು ಅಷ್ಟೇ. ಬಹುಶಃ ಅವರು ಅದಕ್ಕಿಂತ ಹಿಂದೆ ಇನ್ವೆಸ್ಟ್ ಮಾಡಿರ್ತಾರೆ. ಶೇರ್ ಪ್ರೈಸ್ ಅಪ್ರಿಶಿಯೇಟ್ ಆಗಿದ್ರೆ ಅವರು ಕೂಡ ಈಗಾಗಲೇ ಲಾಭದಲ್ಲಿ ಇರ್ತಾರೆ. ಇನ್ ಕೇಸ್ ಯಾವ್ದಾದ್ರು ಅವರು ಬೈ ಮಾಡಿದ್ಮೇಲೆ ಕೆಳಗಡೆ ಹೋಗಿದ್ರೆ ಅಬ್ವಿಯಸ್ಲಿ ಲಾಸ್ ಅಲ್ಲಿ ಇರ್ತಾರೆ. ಟೋಟಲ್ ಇಲ್ಲಿ ಏಳುವರೆ ಪರ್ಸೆಂಟ್ ಸ್ಟೇಕ್ ಅನ್ನ ಸಿಂಗಪೂರ್ ಗವರ್ನಮೆಂಟ್ ಹೊಂದಿದೆ P N B housing finance ಅಲ್ಲಿ. ಇನ್ನು ನೆಕ್ಸ್ಟ್ ಇಂಡಿಗೋ, ಏರ್ಲೈನ್ ಸೆಕ್ಟರ್ ಅಲ್ಲಿ ಪ್ರಮುಖ ಕಂಪನಿ ಇಂಟರ್ಗ್ಲೋಬ್ ಏವಿಯೇಷನ್ ನೋಡಬಹುದು. ಇತ್ತೀಚಿನ ದಿನಗಳಲ್ಲಿ ಸೆವೆಂಟೀನ್ ಪರ್ಸೆಂಟ್ ಅಪ್ ಆಗಿದೆ. Three point nine one percent stake ಅನ್ನ ಇಂಡಿಗೋದಲ್ಲಿ ಸಿಂಗಪೂರ್ ಗವರ್ನಮೆಂಟ್ ಹೊಂದಿದೆ. ಎಂಟ್ ಸಾವಿರದ ಎಂಬತ್ ಮೂರು ಕೋಟಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಆಸ್ ಆಫ್ ಮೇ ಸೆಕೆಂಡ್. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಸಿಂಗಪೂರ್ ಗವರ್ನಮೆಂಟ್ ಮಾಡಿದೆ. ಇನ್ನು ರಿಲಯನ್ಸ್ ಇಂಡಸ್ಟ್ರೀಸ್, ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೂ ಕೂಡ ಹೋಲ್ಡಿಂಗ್ ಇದೆ. ಇತ್ತೀಚೆಗೆ ಹದಿನೇಳು ಪರ್ಸೆಂಟ್ ಅಪ್ ಆಗಿದೆ. ಅಂದ್ರೆ ಜನವರಿ ಫಸ್ಟ್ ಇಂದ ಇಲ್ಲಿವರೆಗೂ one point two percent stake ಅನ್ನ ಸರ್ಕಾರ ಇಲ್ಲಿ ಹೊಂದಿದೆ. ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ. ಇಲ್ಲೂ ಕೂಡ ಬಿಗ್ ಇನ್ವೆಸ್ಟ್ಮೆಂಟ್ ಕಂಪನಿ ಇದೆ ನೋಡಬಹುದು. ಕಂಪನಿ ಅಂತಂದ್ರೆ ಸಿಂಗಪೂರ್ ಗವರ್ನಮೆಂಟ್. ಇನ್ನು ನೆಕ್ಸ್ಟ್ ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ಕೂಡ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇಲ್ಲಿ one point three one percent stake ಅನ್ನ ಸಿಂಗಪೂರ್ ಗವರ್ನಮೆಂಟ್ ಹೊಂದಿದೆ. ಸುಮಾರು ಹದಿನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ worth of shares Singapore government ಹತ್ರ ಇದೆ ಭಾರತಿ ಏರ್ಟೆಲ್. ಇನ್ನು ನೆಕ್ಸ್ಟ್ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಕೂಡ ಇದೆ ಈ ಲಿಸ್ಟ್ ಅಲ್ಲಿ ನೋಡಬಹುದು. ಇಲ್ಲಿ one point two two percent stake ಅನ್ನ ಸರ್ಕಾರ ಹೊಂದಿದೆ. ಸಾವಿರದ ಐನೂರ ಅರವತ್ತೇಳು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಸಿಂಗಪುರ ಸರ್ಕಾರ ಹೊಂದಿದೆ. ಈ ಒಂಬತ್ತು ಷೇರುಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಏನೋ ಸಾಕಷ್ಟು ಷೇರುಗಳಿರುತ್ತೆ, ಇವೆಷ್ಟೇ ಅಲ್ಲ. ನಾವಿಲ್ಲೇ ನೋಡಿದ್ವಲ್ಲ, B S E listed companies ಅಲ್ಲಿ ಅರವತ್ತೊಂದು ಷೇರುಗಳಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದಾರೆ. ಕೆಲವು ನೆಗೆಟಿವ್ ಕೂಡ ಇರಬಹುದು, ಕೆಲವು ಪಾಸಿಟಿವ್ ಕೂಡ ಇರಬಹುದು, ಇತ್ತೀಚೆಗೆ ಕೂಡ ಬೈ ಮಾಡಿರ್ಬೋದು. Overall as of now available ಇರುವಂತಹ ಡೇಟಾನ ಕಂಪೇರ್ ಮಾಡಿದಾಗ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸಿಂಗಪುರ ಸರ್ಕಾರ ಇನ್ವೆಸ್ಟ್ ಮಾಡಿರುವಂತಹ ಷೇರುಗಳಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, ಎಫ್ ಐ ಎಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. F I S raise stakes in twelve small cap multi bagger stocks. ಹನ್ನೆರಡು ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ ಎಫ್ ಐ ಎಸ್ ಇತ್ತೀಚೆಗೆ ಅಂದ್ರೆ ಕ್ಯೂ ಫೋರ್ ಅಲ್ಲಿ ಸ್ಟೇಕ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಈ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. F I S move in small cap multi bagger stocks, one year performance ಹಾಗೆ ಇತ್ತೀಚಿನ ಬದಲಾವಣೆ ಎಷ್ಟು ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಜಾಸ್ತಿ ಆಗಿದೆ ಎಫ್ ಐ ಎಸ್ ಇನ್ವೆಸ್ಟ್ಮೆಂಟ್ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಹಾಗೆ ಕೆಲವು ಷೇರುಗಳಲ್ಲಿ ಡಿಕ್ರೀಸ್ ಕೂಡ ಆಗಿದೆ, ಅದನ್ನು ಕೂಡ ನಾವು ನೋಡೋಣ. ಮೊದಲನೇದಾಗಿ ನೋಡಬಹುದು, ಕಾರ್ಟ್ರೇಡ್ ಟೆಕ್ ಅಲ್ಲಿ five eighty four basis points up ಆಗಿದೆ. ಅಂದ್ರೆ five point eight four percent stake ಅನ್ನ ಕಾರ್ಟ್ರೇಡ್ ಟೆಕ್ ಅಲ್ಲಿ ಎಫ್ ಐ ಎಸ್ ತಗೊಂಡಿದ್ದಾರೆ ಕ್ಯೂ ಫೋರ್ ಅಲ್ಲಿ. ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಿದ್ರೆ, ಕ್ಯೂ ತ್ರೀ ಗೆ ಕಂಪೇರ್ ಮಾಡಿದ್ರೆ ಕ್ಯೂ ಫೋರ್ ಅಲ್ಲಿ ಎಷ್ಟು ಹೈಕ್ ಆಗಿದೆ ಸ್ಟೇಕ್. ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕರೆಕ್ಷನ್ ಆಗಿರುವಂತಹ ಸ್ಟಾಕ್ಗಳು ಅಂತಂದ್ರೆ ಅದು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಅದರಲ್ಲೂ ಕೂಡ ಒಂದಷ್ಟು ಕಡೆ ಬೈಯಿಂಗ್ ಇಂಟ್ರೆಸ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, ಕಾರ್ ಟ್ರೇಡ್ ಅಲ್ಲಿ ಇಷ್ಟು ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನು ಶೈಲಿ ಎಂಜಿನಿಯರಿಂಗ್ ಪ್ಲಾಸ್ಟಿಕ್ಸ್ ಅಲ್ಲಿ one ninety six basis points ಅಥವಾ one point nine six percent stake ಅನ್ನು ತಗೊಂಡಿದ್ದಾರೆ. ಪಾರದೀಪ್ ಫಾಸ್ಫೇಟ್ಸ್ ಅಲ್ಲಿ one seventy seven basis points hike ಮಾಡಿದ್ದಾರೆ. ಗೋಲ್ಡಿಯಂ ಇಂಟರ್ನ್ಯಾಷನಲ್ ಅಲ್ಲಿ sixty one basis points hike ಮಾಡಿದ್ದಾರೆ. ಜಿ ಆರ್ ಎಂ ಓವರ್ಸೀಸ್ ಅಲ್ಲಿ six sorry fifty five basis points, V two retail ಅಲ್ಲಿ ಫಾರ್ಟಿ, ಜೆ ಎಸ್ ಡಬ್ಲ್ಯೂ holdings ಅಲ್ಲಿ thirty five basis points hike ಮಾಡಿದ್ದಾರೆ. ವೊಕಾರ್ಡ್ ಅಲ್ಲಿ twenty nine basis points hike ಮಾಡಿದ್ದಾರೆ. ಮನೋರಮಾ ಇಂಡಸ್ಟ್ರೀಸ್ ಅಲ್ಲಿ ಟ್ವೆಂಟಿ ಏಟ್ ಬೇಸಿಸ್ ಪಾಯಿಂಟ್ಸ್, ರಿಫೆಕ್ಸ್ ಅಲ್ಲಿ ಟ್ವೆಂಟಿ ಫೋರ್, ರಾಘವ್ ಪ್ರೊಡಕ್ಟಿವಿಟಿ ಎನ್ಹಾನ್ಸರ್ಸ್ ಅಲ್ಲಿ ತರ್ಟೀನ್, ಅತಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಟೆನ್, ಹಾಗೆ ಎನ್ ಎ ಸಿ ಎಲ್ ಅಲ್ಲಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ರೆಡ್ಯೂಸ್ ಮಾಡಿದ್ದಾರೆ, ಮಾರಾಟ ಮಾಡಿದ್ದಾರೆ ಸ್ಟೇಕ್ ಅನ್ನ. ಕೈಟೆಕ್ಸ್ ಅಲ್ಲಿ ಟ್ವೆಂಟಿ ಬೇಸಿಸ್ ಪಾಯಿಂಟ್ಸ್ ರೆಡ್ಯೂಸ್ ಮಾಡಿದ್ದಾರೆ. ಪಿ ಸಿ ಜ್ಯುವೆಲರ್ ಅಲ್ಲೂ ಕೂಡ ಸೇಲ್ ಮಾಡಿದ್ದಾರೆ forty nine basis points. P G Electroplast ಅಲ್ಲಿ seventy two basis points cut ಮಾಡಿದ್ದಾರೆ ಸ್ಟೇಕ್ ಅನ್ನ. ದೀಪಕ್ ಫರ್ಟಿಲೈಸರ್ಸ್ ಅಲ್ಲೂ ಕೂಡ ಕಟ್ ಮಾಡಿದ್ದಾರೆ ಜೀರೋ ಪಾಯಿಂಟ್ ಏಟ್ ತ್ರೀ ಅಥವಾ eighty three basis points. Godfrey Phillips ಅಲ್ಲೂ ಕೂಡ ninety one basis points cut ಮಾಡಿದ್ದಾರೆ. ಕೇನ್ಸ್ ಟೆಕ್ ಅಲ್ಲಿ ಜಾಸ್ತಿ ಪ್ರಮಾಣದ ಸ್ಟೇಕ್ ಕಟ್ ಮಾಡಿದ್ದಾರೆ, three sixty seven basis points ಅಥವಾ three point six one percent stake ಅನ್ನು ಸೇಲ್ ಮಾಡಿದ್ದಾರೆ ನೋಡಬಹುದು. ಮೇಜರ್ ಆಗಿ ಆರು ಅಥವಾ ಏಳು ಶೇರ್ಗಳಲ್ಲಿ ಸ್ಟೇಕ್ ಸೇಲ್ ಮಾಡಿದ್ದಾರೆ. ಇನ್ನು ಹನ್ನೆರಡು ಶೇರುಗಳಲ್ಲಿ ಸ್ಟೇಕ್ ಬೈ ಮಾಡಿದ್ದಾರೆ. ಬೇಕಿದ್ರೆ ಈ ಪೇಜ್ ಅನ್ನ ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡು ಕಂಪನಿಗಳ ಬಗ್ಗೆ ನೀವು ಕೂಡ ಸ್ಟಡಿ ಮಾಡಬಹುದು. ಇನ್ನು ನೆಕ್ಸ್ಟ್ ಸುದ್ದಿಗೆ ಕಡೆ ಬರೋದಾದ್ರೆ, ಇವತ್ತು ಏಷ್ಯನ್ ಪೇಂಟ್ಸ್, ಇಂಡಿಗೋ ಈ ರೀತಿಯ ಹಲವು ಷೇರುಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ನೋಡಬಹುದು ನೀವು ಇಲ್ಲಿ. Brent crude oil falls below sixty. Brent ಅಲ್ಲಿ ಬರ್ತಿರುವಂತಹ ಡೌನ್ ಫಾಲ್ ಕ್ರೂಡ್ ಆಯಿಲ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ ಕಂಪನಿಗಳಿಗೆ ತುಂಬಾ ಒಳ್ಳೆ ಸುದ್ದಿಯನ್ನ ತರ್ತಾ ಇದೆ. ಹಾಗಾಗಿ ಕೆಲವು ಷೇರುಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಏಷ್ಯನ್ ಪೇಂಟ್ಸ್ ಕೂಡ more than one percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟರ್ಗ್ಲೋಬ್ ಏವಿಯೇಷನ್ ಅಥವಾ ಇಂಡಿಗೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇವನ್ ಟೈರ್ ಕಂಪನೀಸ್ ನೋಡಬಹುದು, ಟೈರ್ ಸ್ಟಾಕ್ಸ್ ಇಲ್ಲೂ ಕೂಡ ಹಲವಾರು ಷೇರುಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಇದಕ್ಕೆ ಕಾರಣನೇ ಕ್ರೂಡ್ ಅಲ್ಲಿ ಕಂಡು ಬರ್ತಿರುವಂತಹ ಡೌನ್ ಫಾಲ್. ನಿನ್ನೆ ಕೂಡ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, ಮೊನ್ನೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಒಪೆಕ್ ಕಂಟ್ರೀಸ್ ಪ್ರೊಡಕ್ಷನ್ ಜಾಸ್ತಿ ಮಾಡುವಂತ ನಿರ್ಧಾರವನ್ನು ಮಾಡಿದವೆ, ಅದು ಕ್ರೂಡ್ ಡೌನ್ ಆಗ್ಲಿಕ್ಕೆ ಕಾರಣ ಆಗಿದೆ. ಈವನ್ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಕೂಡ ಡೌನ್ ಆಗಿರೋದು ಅದಕ್ಕೆ ಅಥವಾ ಅದು ಕಾಂಟ್ರಿಬ್ಯೂಷನ್ ನ ಮಾಡಿದೆ ಅನ್ನುವಂತ ಅಪ್ಡೇಟ್ ಗಳು ಬರ್ತಾ ಇದೆ. ಯಾಕೆಂತಂದ್ರೆ ಒಪೆಕ್ ಕಂಟ್ರೀಸ್ ರೈಸ್ ಮಾಡಿದ್ರೆ ಪ್ರೊಡಕ್ಷನ್ ಅನ್ನ, ಒಬ್ವಿಯಸ್ಲಿ ಯು ಎಸ್ ಕೂಡ ಒಂದು major oil digging country. Price down ಆದ್ರೆ ಆಯಿಲ್ ಅವರು ಕೂಡ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಅವರ ಮೇಲೂ ಕೂಡ ಹೊಡೆತ ಬೀಳುತ್ತೆ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಡೌನ್ ಆಗಿದೆ ಅನ್ನುವಂತ ಅಪ್ಡೇಟ್ ಕೂಡ ಇದೆ. ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ವಿಚಾರದಲ್ಲಿ ನಾನು ಮಾತಾಡ್ತಿರೋದು. ನೋಡಬಹುದು, Berger Paints, Akzo Nobel, M R F, H P C L, I G L, I O C, B P C L ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರ್ ಅಲ್ಲೂ ಕೂಡ one point seven percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂತು. ಸೊ ಅದಕ್ಕೆಲ್ಲ ಪ್ರಮುಖ ಕಾರಣನೇ ಕ್ರೂಡ್ ಅಲ್ಲಿ ಬರ್ತಿರುವಂತ ಈ ರೀತಿಯ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಖಂಡಿತ ಇದು ನಮಗೆ ಬಿಗ್ ಪಾಸಿಟಿವ್ ನ್ಯೂಸ್. ಯಾಕೆಂದ್ರೆ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಕ್ರೂಡ್ ಅನ್ನ, ಅದರಿಂದ ಒಂದಷ್ಟು ಬೆನಿಫಿಟ್ಸ್ ಕೂಡ ಆಗುತ್ತೆ. ಜೊತೆಗೆ ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ ಕಂಪನಿಗಳ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಈ ಷೇರುಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.